ತಂದೆಯೇ ತವ ಪಾದಕ್ಕೀಗ ವಂದಿಸಿ ನಾ ಬೇಡುವೆ, ತಂದೆಯೇ ತವ ಪಾದಕ್ಕೀಗ ವಂದಿಸಿ ನಾ ಬೇಡುವೆ ತಂದೆಯೇ. ಇಂದು ಎನ್ನನು ಕರೆಸಿದ ಪರಿ. ಆ ಆ ಆ ಆ ಇಂದು ಎನ್ನನು ಕರೆಸಿದ ಪರಿ, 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 ಇಂದು ಎನ್ನನು ಕರೆಸಿದ ಪರಿ ಅಂದವೇನು ಕೇಳೈ ಜನಕನೇ, ತಂದೆಯೇ ತವ ಪಾದಕ್ಕೀಗ ವಂದಿಸಿ ನಾ ಬೇಡುವೆ ತಂದೆಯೇ.
ಕುಮಾರ, ನಿನಗೆ ಮಂಗಳವಾಗಲಿ.
ನನ್ನನ್ನು ಇಷ್ಟೊಂದು ತ್ವರಿತವಾಗಿ ಕರೆಯಿಸಲು ಕಾರಣವೇನು?
ರಾಮಚಂದ್ರ,
ಜನಕ.
ರಾಮಚಂದ್ರ.
ಜನಕ.
ನಿನ್ನನ್ನು ಕರೆಸಿದ ಕಾರಣವು ಅತಿ ಮಹತ್ತರವಾದದ್ದು. 60,000 ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ರಾಜ್ಯಭಾರ ಮಾಡಿ ಬೇಸತ್ತ ನಾನು ಈ ಕೋಸಲ ರಾಜ್ಯಕ್ಕೆ ನಿನಗೆ ಪಟ್ಟಾಭಿಷೇಕವನ್ನು ಮಾಡಿ ನಾವು ವಿಶ್ರಾಂತಿಯನ್ನು ಪಡೆಯಬೇಕೆಂದು ನಿಶ್ಚಯಿಸುವುದು ಕಂದ.
ಏನು ಹೇಳುತ್ತಿರುವಿರಿ ಜನಕ? ಭರತ ಶತ್ರುಘ್ನರು ರಾಜಧಾನಿಯಲ್ಲಿ ಇಲ್ಲದಿರುವ ಸಮಯದಲ್ಲಿ ನನಗೆ ಪಟ್ಟಾಭಿಷೇಕವೇ?
ಅವರಿಗೂ ಹೇಳಿ ಕಳಿಸಿದ್ದೇನೆ. ವಸಿಷ್ಠ ಮಹರ್ಷಿಗಳು ಇಟ್ಟಿರುವ ಶುಭ ಮುಹೂರ್ತವು ತ್ವರಿತವಾಗಿದೆ. ಆದ್ದರಿಂದ ಆಲಸ್ಯಂ ಅಮೃತಂ ವಿಷಂ, ಈ ಕಾರ್ಯ ಶೀಘ್ರ ನೆರವೇರಲೇಬೇಕು. ಅದಕ್ಕಾಗಿ ನೀನು ಚಿಂತಿಸಬೇಡ. ಗುರುಗಳ ಅನುಮತಿಯನ್ನು ಪಡೆದು ಮುಂದಿನ ಕಾರ್ಯದಲ್ಲಿ ನಿರತನಾಗು ಕುಮಾರ.
ಆಜ್ಞೆ ಜನಕ.
ಶ್ರೀರಾಮಚಂದ್ರ.
ಗುರುಗಳೇ, ನಿಮಗೆ ವಂದಿಸುವೆನು.
ಈ ದಿನ ಮರುಮಹೂರ್ತದಲ್ಲಿ ಪಟ್ಟಾಭಿಷೇಕದ ಸಕಲ ವಿಧಿವಿಧಾನಗಳನ್ನು ತಿಳಿಸುವೆನು. ನನ್ನ ಸಂಗಡ ಬಾ.
ಅಪ್ನೆ ಗುರುಗಳೇ.
ಕುಸುಮ.